ನಾವು ಹಾಡು ಹೊತ್ನಾಗ ಅವನಿಗೆ ಕೇಳಿದ, ಯಾಕ್ರಿ ಅಂದವ, ನೀನು ಯಾಕೆ ತರಿಸಿದ್ರು ಅಂದವ. ಲಗಮನ ಮ್ಯಾಳ ಅಂದ್ರೆ ಈ ಭಾಗದಾಗ ಹೊಳಿ ಇಚ್ಚಿ ಕದ ಹತ್ತಿಗೆ ಬಂದ ನಂಬರ್. ಆ ಮ್ಯಾಳ ಏನಾರ ಮಾಡಿ ಯಾವ್ದಾರ ತರಿಬ್ ಏನಾರ ಕೇಳ್ಯಾನತ್ತ ನಾವು ನಿಮ್ಮನ್ನ ತರಿಸೋದು, ಮತ್ತು ಹಿಂಗೆ ಹಾಡ್ಬೇಕಾರೆ ನಿನ್ನಾಗ ತರಿಸಿದ್ದು ನಮ್ಮಲ್ಲಿ ರಗಡ್ದಾರಲ್ಲ ಅಂದರು. ಆತ ಅದಾತು. ಮತ್ತೊಂದು ತಂದಾಯ್ತು ನಮ್ಮದು ಬಂದಿತ್ತಿಲ್ಲ, ನಾವೇನು ಕೇಳಿಲ್ಲ ಬಿಡಲಿಲ್ಲ, ಹಾಡೋಣ ಮೊದಲಾಗ ಚಂದಂಗೆ ಹಾಡ್ಕೋತ ಒಂದು ಹಾಲು ಮತ್ತು ಪದ ತೆಗೆದು ಅನ್ಕೋತ ಹೋದ್ರಿ. ಅವ ಪಟ್ ಹಾಲು ಮತ್ತು ತೆಗೆದು ಅನ್ಕೋತ ಹೋದ್ರಿಲ್ಲ, ಅವಂದು ಹಾಲು ಮತ್ತು ಪದ ನಾವು ತೊಕ್ಕೊಂಬಂದ. ರಾತ್ರಿ ಬಾರ ಏನು ಬಾರ ಒಂದು ಆಗ್ಬತ್ರಿ. ಹಾಡ ಹಾಡ್ದ, ಹಾಲು ಮತ್ತದ ಹಾಡ ಹಾಡ್ಕೊತ ಹೋಗಿ ಮುದ್ದುಗೊಂಡು ಮುದ್ದವ ಮುದ್ದುಗೊಂಡು ಮುದ್ದವ ಗರುಡ ಗಾಂಧವರ ಹೊಟ್ಟಿಲಿ ಹುಟ್ಟಾರು, ಹಾಲು ಮತ್ತದ ಪುರಾಣದಾಗ ಬರ್ದೈತಿ ಅಂತ ಹಾಡು ಹಾಡಿದ್ರು. ಮುದ್ದುಗೊಂಡು ಮುದ್ದವಂದ ಮುದ್ದುಗೊಂಡು ಮುದ್ದವ ಏನಂದ್ರಲ್ಲ ಅವರ ಹಾಲು ಮತ್ತದ ಪುರಾಣದಾಗ ಮುದ್ದುಗೋಣ ಮುದ್ದವನ ಹೊಟ್ಟಿಲೆ ಗರುಡ ಗಾಂಧವರ್ರಿ ಮುದ್ದುಗೋಣ ಮುದ್ದವನ ಹೊಟ್ಟಿಲೆ ಹುಟ್ಟಾರು, ಹಾಲು ಮತ್ತದ ಪುರಾಣದಾಗ ಬರ್ದೈತಿ ಅಂತ ಹಾಡಿದ್ರು ಅವ ಗರುಡ ಗಾಂಧವರ. ಗರುಡ ಗಾಂಧವರ ಮುದ್ದುಗೋಣ ಮುದ್ದವನ ಹೊಟ್ಟಿಲೆ ಹುಟ್ಟಿಲ್ಲ ಅವರ ಗರುಡ ಗಾಂಧವರ ಮೂಲಸ್ತಂಭದಾಗ ಬರ್ದೈತಿ. ಗರುಡ ಗಾಂಧವರ ವಿಂತಾನ ಹುಟ್ಟಿಲ್ಲ ಅವ್ರು ಹುಟ್ಟ್ಯಾರ. ಗರುಡ ಗಾಂಧವರ ಗರುಡ ಗಾಂಧವರ ಮುದ್ದುಗೋಣ ಮುದ್ದವನ ಹೊಟ್ಟಿಲ್ ಹುಟ್ಟ್ಯಾರ, ಹಾಲು ಮತ್ತು ಪುರಾಣದಾಗ ಬರ್ದೈತಿ ಅಂತ ಮಾಡಿದ. ಮತ್ತು ಅಲ್ಲಿ ಸಿಗ್ತಾರಲ್ಲ ಮತ್ತು ನಮಗೆ ಗರುಡ ಗಾಂಧವರ ಮುದ್ದುಗೋಣ ಮುದ್ದವನ ಹೊಟ್ಟಿಲ್ಲ ಹುಟ್ಟಿಲ್ಲ ಅವರ ಹಾಲು ಮತ್ತು ಪುರಾಣದಾಗ ಬರ್ದಿಲ್ಲ. ಆ ಗರುಡ ಗಾಂಧವರ ಬರ್ದಾದ ಮೂಲಸ್ತಂಭದಾಗ ಬರ್ದ ಗರುಡ ಗಾಂಧವರದ ಅದು ಅವ್ರದ್ದು ಬೇರೆ ಐತ್ರಿ ಅದ. ಇದು ಹಾಲು ಮತ್ತು ಪುರಾಣದಾಗ ಇದು ಮುದ್ದುಗೋಣ ಮುದ್ದವನ ಹೊಟ್ಟಿಲೆ ಗರುಡ ಗಾಂಧವರ್ ಹುಟ್ಟಿಲ್ಲ ಅವರ. ಗರುಡ ಗಾಂಧವರ್ ಹುಟ್ಟಿದ್ದು ಇದು ಬೇರೆನೇ ಈ ಕಡೆ ಆಯ್ತು. ನಾ ಎದ್ದು ನಿಂತು ಆ ಒಂದು ಹಾಡು ಮುಗೀತು. ಹಾಡು ಮುಗ್ದೊಳಗೆ ಎದ್ದು ನಿಂತು ಆಯ್ತು. ನಾ ಎದ್ದು ನಿಂತು ಸೋಮಪ್ಪನ ನಮಸ್ಕಾರ ರೀ, ನೀ ಯಾಕ್ರಿ ಲಮ್ಮಪ್ಪನ ಅಂದ. ಒಂದು ಊರಿಗೆ ಬರ್ಬೇಕಾದ್ರೆ ಒಂದು ಹಾದಿರೋದಿಲ್ಲ, ಬರ್ಯಾವ್ರ 18 ಮಂದಿ ಅದಾರ, ಈಗ ಒಬ್ಬರೇ ಬರೆಯಂಗಿಲ್ಲ. ಮತ್ತು ನೀನು ಹಾಡವ ಹಾಡಿದ್ಯಾ, ಅದಕ್ಕೆ ನಾ ತಪ್ಪು ಅನ್ನಕತ್ತಿಲ್ಲ,
ಟೀಕದ
ತಪ್ಪು ಅನ್ನಕತ್ತಿಲ್ಲ, ನೀ ಹಾಡಿದ ಬರೋಬ್ಬರಿ ಐತಿ. ಗರುಡ ಗಾಂಧವರ ಮುದ್ದುಗೋಣ ಮುದ್ದನ್ನು ಹುಟ್ಟಿ ಹುಟ್ಟ್ಯಾರು, ಹಾಲು ಮತ್ತು ಪುರಾಣದಾಗ ಬರ್ದೈತೆ ನೀ ಹಾಡ್ತಿ. ಗರುಡ ಗಾಂಧವರ ವಿನತಾನ ಹೊಟ್ಟಿಲೆ ಹುಟ್ಟ್ಯಾರು, ಮೂಲ ಸ್ತಂಭದಾಗ ಬರ್ದೈತೆ ನಾ ಹೇಳ್ತೇನೆ. ಮತ್ತು ಹಾಲು ಮತ್ತದ ಪುರಾಣದಾಗ ಬರ್ದೈತಿ ಗರುಡ ಗಾಂಧವರ ಮುದ್ದುಗೋಣ ಮುದ್ದನ್ನು ಹುಟ್ಟಿ ಹುಟ್ಟ್ಯಾರು, ಹಾಲು ಮತ್ತು ಪುರಾಣದಾಗ. ಹಾಲು ಮತ್ತು ಪುರಾಣಕ್ಕೆ ಇದಕ್ಕೆ ಯಾವಲ್ಲ ಐತಿ, ನಿನ್ನ ಹಾಲು ಮತ್ತು ಪುರಾಣ ನಾನು ನೋಡೋದಿನ ಒಂದು ಸ್ವಲ್ಪ ಪುರಾಣ ತಾಯಿಲಿ. ಗರುಡ ಗಾಂಧವರ ಹಾಡ ತಪ್ಪಡಿಲ್ಲ, ನೀ ಬರೋಬ್ಬರಿ ಹಾಡಿದಿ. ಗರುಡ ಗಾಂಧವರ ಮುದ್ದುಗೊಂಡು ಮುದ್ದನ್ನು ಹೊಟ್ಟಿಲ್ನೇ ಹುಟ್ಟಿರ್ಬೇಕು, ಹಾಲು ಮತ್ತು ಪುರಾಣದಾಗ ಬರ್ದಿರ್ಬೇಕು, ಅದನ್ನು ತಾಯಿಲಿ ಮಾರುತಿ ತಾಯಿ ನನ್ನ ತಲೆ ನೀವು ಗರುಡ ಗಾಂಧವರ ಇದ್ರ ಪುರಾಣ ತ ಮೂಲಸ್ತಂಭ ಇಲ್ಲಿ ಮಾರುತಿ ತೋರಿಸ್ತಾನೆ ಅವ್ರಿಗೆ. ಆಯ್ತಾ, ಹೇ ಇಲ್ದ ಹಾಡ್ತಾರೇನ್ರಿ ಅಂದವು. ನಾ ಇದ್ದಾಗ ಹಾಡಕತ್ತೀನಿ, ನಾ ಇಲ್ದ ಹೆಂಗೆ ಹಾಡ್ತಾರೆ, ತಪ್ಪು ಹಾಡ್ತಾರೆ ಅನ್ನೋದು. ನಾನು ನಿನಗೆ ತಪ್ಪು ಹಾಡಿದೆ ತಂದಿಲ್ಲ, ನೀ ಬರೋಬ್ಬರಿ ಹಾಡಿದೆ, ಅದಕ್ಕೆ ನಾ ಕೇಳೀನಿ. ವಿನತಾನ ಹೊಟ್ಟಿಲೆ ಮೂಲಸ್ತಂಭದಾಗ ಬರ್ದ ಅದನ್ನು ತೋರ್ಸಟ್ಟ ಗರುಡ ಗಾಂಧವರ್ ಮುದ್ದುಗೊಂಡು ಮುದ್ದನ್ನು ಹೊಟ್ಟಿ ಹುಟ್ಟಾರು, ಹಾಲು ಮತ್ತು ಪುರಾಣದಾಗ ಬರ್ದ ಅದನ್ನು ತೋರ್ಸು.
ಪುರಾಣ ತಾಯಿಲಿ, ಏ ಪುರಾಣ ಆಯ್ತಲ್ಲ ತೋರಿಸ್ತೀನಿ, ತೋರ್ಸೋದಲ್ಲ ಈಗ ನನ್ನ ಕೈಯಾಗ ಕೊಟ್ಟು ನೋಡ್ತೀನಿ ತಾಯಿ ತಮ್ಮ ನನ್ನ ಪುರಾಣ. ಗರಡಿಗಾಂಧರ್ವ ಇಂಥ ಹೊಟ್ಟಿ ಹುಟ್ಟ್ಯಾರ ತಗೋ ಇದನ್ನ ಪುರಾಣ. ಗರಡಿಗಾಂಧರ್ವ ಮುದ್ದುಕೊಂಡು ಮುದ್ದುಕೊಂಡು ಹೊಟ್ಟಿ ಹುಟ್ಟಿ ತೋರ್ಸಲ್ಲಿ ನೀ, ನಾ ತೋರಿಸ್ತೀನಿ ಈಗ ನೀ ತೋರಿಸು. ಇಲ್ಲಾಂದ್ರೆ ನಾ ಈಗ ನಿನ್ನ ಹಾಡ್ಕಿ ಬಂದು ಈಗ ಅದನ್ನು ತೋರಿಸ್ಬೇಕು ನನಗೆ. ನಾ ತೋರಿಸಿನಿ ಅಂದ್ರೆ ನಿಮ್ಮನ್ನ ಎಲ್ಲರನ್ನ ಕಲಾಸ್ ಕಂಬ ಕಟ್ಟಿ ಹಾಕ್ತೀನಿ ಈಗ ನಿಮ್ಮನ್ನ ಬಿಡಂಗಿಲ್ಲ ಅಂದ್ರೆ ನನಗೆ. ಲಾಸ್ಟ್ ಹಂಗೆ ಗಪ್ಪಾಗಲಿಲ್ಲ ನಾವು. ಗರಡಿಗಾಂಧವರ ಮುದ್ದುಕೊಂಡು ಮುದ್ದುಕೊಂಡು ಹೊಟ್ಟಿ ಹುಟ್ಟಿರ್ಬೇಕು, ಹಾಲು ಮತ್ತು ಪುರಾಣದಾಗ ಬರೆದಿರ್ಬೇಕು. ಕರೆಕ್ಟಾಗಿ ನಾ ತೋರಿಸ್ತೀನಿ ನಿಮ್ಮನ್ನು ಎಲ್ಲರೂ ಈ ಕಂಬ ಕಟ್ಟಿ ಹಾಕ್ತೀನಿ ಅಂದ. ಗರಡಿಗಾಂಧವರ ಮುದ್ದುಕೊಂಡು ಮುದ್ದುಕೊಂಡು ಹೊಟ್ಟೆ ಹುಟ್ಟಿರ್ಬೇಕು, ಹಾಲು ಮತ್ತು ಪುರಾಣದಾಗ ಬರ್ದಿರ್ಬೇಕು. ನೀ ನಮ್ಮನ್ನು ಕಂಬ ಕಟ್ಟು. ಗರಡಿಗಾಂಧವರ ಎಂತಾನ ಹೊಟ್ಟೆಲಿ ಹುಟ್ಟ್ಯಾರು ಮೂಲ ಸ್ತಂಭದಾಗ ಬರ್ದೈತಿ. ಅದನ್ನು ದರ್ ಕರ್ತ ಅದು ಕರಿ ಹಾಕೈತೋ ಇದು ಕರಿ ಹಾಕೈತೋ ಯಾವ್ದು ಕರಿ ಹಾಕೈತಿ, ನಾ ಏನು ನಿನ್ನ ಕಟ್ತೀನಿ ನೋಡುದಿಲ್ಲ, ನಿಂದು ನೀನ ಕಟ್ಕೋಬೇಕು ಕಂಬಕ್ಕೆ, ನಾ ನಿಮ್ಮನ್ನು ಕಟ್ಟಂಗಿಲ್ಲ ಇನ್ನು. ಆ ಟೈಮ್ೊಳಗೆ ಸಾವಿರಕ್ಕೆ ಅವ ಜಿಗದ ಬಂದು ಕೊಡು ಮೊಮ್ಮಗನ ಪುರಾಣ ಆಟ ಹಚ್ಚಿದ್ದೇನಂದ, ಏನು ಹಚ್ಚಿದ ನೋಡ, ಏನು ಹೇಳಕತ್ತಾನ ಒಂದು. ಗರಡಿಗಾಂಧವರು ಮುದ್ದುಕೊಂಡು ಮುದ್ದುಕೊಂಡು ಹೊಟ್ಟಿ ಹುಟ್ಟ್ಯಾರು ಹಾಲು ಮತ್ತು ಪುರಾಣದಾಗ ಬರ್ದತ್ತೆ ಹೇಳ್ತಿ, ಆ ಪುರಾಣ ತೋರಿಸು. ಗರಡಿಗಾಂಧವರ ವಿಂತನ ಹೊಟ್ಟಿಲಿ ಹುಟ್ಟ್ಯಾರು ಮೂಲಸ್ತಂಭ ಬರ್ದತ್ತೆ ತಾವು ಇಲ್ಲಿ ತೋರಿಸ್ತಾನ ಈಗ, ನೀ ತೋರ್ಸದನ್ನು ಪ್ರಮಾಣಿಸಿ ನೀನು ಯಾಕೆ ಕುಡ್ಸೋದು ಆಡ್ಲಕ್ಕೈತೈತೆ ಅಂತ ತೋರ್ಸದನ್ನು ಅಂದ. ಏ ಪುರಾಣ ಮನ್ಯಾಗಿಟ್ಟು ಬಂದ ನೀ ಪುರಾಣ ಮನ್ಯಾಗ ಐತಂದ. ಮನ್ಯಾಗ ಪುರಾಣ ಇಟ್ರೆ ಹಾಡ್ಕಿ ಬಂದೀಗ ಲಗ್ಮ ನೀನು ಬಿಡು ನೀನು ಬಿಡು, ನಾಳೆ ಒಂದಿನ ಚಂಚಂತಕ ನಿಮ್ಮನ್ನ ಹಸ್ತು ಓಡ್ಕೋತ ಹೋದನ ಪಟ್ ಪಟ್ ತಂದ ಪಟ್ ಪಟ್ ತರಿಬದ ಕೊಂಡ್ರು ಸೋಮ ಪಟ್ ಪಟ್ ಮ್ಯಾಗ ಅಂದವು. ಹೋಗಿ ಪುರಾಣ ತರ್ನು ನಾಳೆ ಹರಿವತ್ತು ಪುರಾಣ ತೋರಿಸು ಆಯ್ತು ಹಾಡ್ಕಿ ತುರು ಅವಾಗ ನನಗೆ ಒಂದಿನ ಮತ್ತೆ ಚಂಚಂತಕ ಇಡ್ತು. ಎಲ್ಲಿ ಇಲ್ದ ಎಲ್ಲಿ ತರ ಹೋದನ್ರಿ ಅವ. ಪುರಾಣ ಇಲ್ರಿ ಅದು, ಸುಳ್ಳ್ರಿ ಅದು. ಗರಡಿಗಾಂಧವ್ರು ಮುದ್ದುಕೊಂಡು ಮುದ್ದನ್ನು ಹುಟ್ಟಿದ ಹಾಲು ಮತ್ತು ಪುರಾಣದಾಗ ಮೊದಲು ಇಲ್ರಿ ಅದು. ಮತ್ತು ಇವ ತರಾಮ ಇಲ್ಲಿ ಅದಾನ ರಸ್ತಾಪುರ ಭೀಮಕೈ ಪುರಾಣದಾಗ ನಮ್ಮಲ್ಲಿ ಎಲ್ಲ ಕಲಸ್ಟೋಕ್ ಸರಿಯಾಗಿದ್ದು ತೆಗೆದ್ರಿ. ಮತ್ತು ಮೂಲಸ್ತಂಭದಾಗೂ ಇದು ತೆಗೆದ ಅದನ್ನು ಬಿಟ್ಟು ಬೇರೆ ಹೇಳಿದ ಹಿಂದಿಂದ ಕಡಿಲಾಟ ಏನು ಮಾಡಿದ್ರಿ? ಎದ್ದು ನಿಂತ ಎಲ್ಲರಿಗೂ ಕೈ ಮುಗಿದ್ಯಪ್ಪ, ನಮ್ಮ ಕಡೆ ಏನೈತಿ ಹಾಡು ಹೊತ್ನಾಗ ಒಂದು ಸ್ವಲ್ಪ ಹಿಂಗೆ ಅನ್ನೋದು ಬಾಯಾಗ ಇದು ಸಿಕ್ತಕ್ಕ ಸರ, ನಮ್ಮ ಕಡೆ ತಪ್ಪು, ನಿನ್ನ ಕಡೆ ತಪ್ಪಾದ್ರೆ ಮೊದಲೇ ಹೇಳಬೇಕಾಗಿತ್ತು. ಕಂಬ ಕಟ್ಟಿ ಹಾಕ್ತೀನಿ ಯಾಕಂದ ಅವ್ರನ್ನ ನಿಮ್ಮಂಥವ್ರು ಹಿರಿಯರು ಎದಕ್ಕೆ ನಾವು ಸುರು ಸಾಧಾರಣ ನಾ ಹಾಡ ಹಾಡುವುದು ಬಿಡು ತನಕ ಎಲ್ಲೆಲ್ಲ ಹೋದಲ್ಲಿ ನಮಗೆ ರೊಕ್ಕ ಆಯ್ತು, ಯಾರೂ ಐದು ರೊಕ್ಕ ಕೊಟ್ಟಿಲ್ಲ. ದೇವ್ರ ಸೇವೆ ಮಾಡೋರ ಆಯಾರು ನಮ್ಮ ಹುಡುಗ ಹಾಡಕ್ಕೆ ಚಲೋ ಇದ್ದ ಆಯಾರ್ದು ಅವಾಗ ಒಂದು ತಿನ್ಸಿ ಆಗುವ ಎಲ್ಲರೂ ನಮಗೆ ಚಾ ಪಾನಿ ಆಗೋದ. ಎಲ್ಲಿ ದೂರ ತನಕ ಹೋಗಿ ಹಾಡಿ ಬಂದಿದ್ರು ನಾವು ಹೋಗಿ ಮಹಾರಾಷ್ಟ್ರಾಗ ಹೋಗಿ ಹಾಡಿ ಬಂದದು, ಮತ್ತು ಇದು ಮುನ್ನ ಸಿದ್ದರಾಯನ ಇದಕ್ಕೆ ಹೋಗಿ ಅಲ್ಲಿ ಹಾಡು ಹಾಡಿ ಬಂದದು. ಹಾಡ್ರು ನಮಗೆ ರೊಕ್ಕ ಯಾರು ಕೊಟ್ಟಿಲ್ಲ. ಒಂದು ತರಗ ಒಂದು ಕೊಬ್ಬರಿ ಹೊಳಕ ಇಷ್ಟ ರೀ, ಕೊಬ್ಬರಿ ಹೊಳಕ ತರಗ ನಮಗಿಷ್ಟ ಕೊಡೋ ಆಟ್ರ ಮ್ಯಾಗ ನಾವು ಎಲ್ಲೆಲ್ಲ ಕೊಡೋಳ್ಯಾಗ ಹೋದ್ರೂ ಕೊಡೋಳಗು ನಮಗೊಂದು ಕೊಬ್ಬರಿ ಹೊಳಕ ಭಂಡಾರ ನಿನ್ನ ಮ್ಯಾಳ ಭಾಳ ಚಲೋ ಐತಪ್ಪ ಲಗ್ಮ, ನಾವು ಮ್ಯಾಳದ್ರಾಗ ಒಂದು ನಂಬರ್ ಆಗೈತಿ, ಏನು ಹರ್ಕತಿಲ್ಪ ಮುಂದಿನ ವರ್ಷ ಮತ್ತೆ ಮ್ಯಾಳ ತೊಗೊಂಬ, ನೀ ಚಾ ಕುಡಿಯೋಗ ಅಂತೇಳಿ ಒಂದು 50 ರೂಪಾಯಿ ಕೈಯಾಗ ಚಾ ಕೊಡ್ತಿದ್ರು ಕರೆ ನಮಗೆ ರೊಕ್ಕ ಆಯ್ತು ಯಾರು ಕೊಟ್ಟಿಲ್ಲ ಈಗಿನ ಟೈಮ್ದಾಗ.
ನಾವು ತೊಗೊಂಡಿಲ್ಲ, ಕುಡಾಕ ಬಂದ್ರು ನಾವು ರೊಕ್ಕ ತೊಗೊಂಡಿಲ್ಲ. ದೇವ್ರ ಸೇವಾದವ್ರ ರೊಕ್ಕ ಬೇಡ ರೀ ನಮಗೆ. ಚಹಾ ಕುಡ್ಸೋಗಂದ್ರೆ ಅವನು ತೊಗೊಂಬರವ್ರು. ನಾವು ಆಯಾರದ್ದು ನಮಗೆ ಬರ್ತಿದ್ದು, ಅವರ ರೊಕ್ಕ ನಾವು ಚಹಾ ಕುಡ್ಕೋತ ಬರ್ತಿದ್ವಿ. ನಮ್ಮ ಮಗ ಮಾರುತಿ ಸಣ್ಣವಿದ್ರಿ. ಇಲ್ಲಿ ಜೋಡಟ್ಟಿಗೆ ಅಡ್ಕೆ ಇದ್ದು ರೀ. ಅಲ್ಲಿ ಜೋಡಟ್ಟಿಗೆ ಅಡ್ಕೆ ಇದ್ದರೆ ಸಾಧಾರಣ ಅಲ್ಲಿ ಒಂದು 50 ಊರು ದಿಮ್ಮು ಕುಡಿಸಿದ್ರಿ. 50 ಮಂದಿನ ಹಾಡೋವ್ರನ್ನ, 50 ಮಂದಿನ ಹಾಡೋರ್ನ ಕುಣಿಸ್ರೆ ಅದ್ರಾಗ ನಾವು ಈ ಕಡೆ ಹೋಗುತ್ನಾಗ ನಾವು ಆಲ್ಕನೂರವ್ರ ಹೀಗೆಲ್ಲ ಕೂಡಿ ಹೋದ್ವು ರೀ. ಆಲ್ಕನೂರ ಹೋಗೋ ಹೊತ್ನ್ಯಾಗ ಆಲ್ಕನೂರು ಲಕ್ಕ ಅಂತೇಳಿ ಒಬ್ಬ ಒಳ್ಳೆ ಚಲೋ ಹುಡುಗ್ರಿ ಅವ. ಅವ ಹಾಡಕ್ಕೆ ಕಲಿಸ್ತಿದ್ದ ಎಲ್ಲರಿಗೂ. ಅವ್ನು ನಮಗೆ ಹಾದ್ಯಾಗ ಏನಂದಂದ್ರೆ ಲಕ್ ರೀ, ಈಗ ಜೋಡಟ್ಟಿಗೆ ಹಾಡಕ್ಕೆ ಹೊಂಟದು ಹೊಂಟರಿ, ನಾವು ಹೊಂಟದು. ಮಾರುತಿ, ನಿಮ್ಮ ಅಪ್ಪನ ಮಾತು ಕೇಳಿ ಕುಣ್ಯಾಕದು ಹೋಗಬೇಡ, ಅದು ದೊಡ್ಡ ಮೊದಲು ಇರ್ತೈತಿ. ಆ ಬಡ್ಯಾಗ ಹಾ ನಾನು ಮ್ಯಾಗ ಕುಣಿತಿ ಚಂದ ಕಾಣ್ತೈತೆ ಮಾರುತಿ. ಕಮ್ಗ ನಿತ್ತ ಒಂದು ಜಾಗದಾಗ ಗಪ್ ಹಾಡು ಹಾಡ್ತ್ವಾ, ಆ ವೇದ ಹಾಡು ಹಾಡ್ಬೇಡ, ಮತ್ತೊಂದು ಯಾವ್ದಾರು ಹಾಡ್ಕೊತ ಹೋಗ್ತ್ವಾ ನೀ ಅಂತೇಳಿ ಅಂದರು. ಅಂದರು ಮುಂದೆ ಹೋದವು, ಅವರು ಬಂದರು, ನಾವು ಹೋದವು, ದಿಮ್ಮಿಟ್ರು. ದಂಡಪುರದವ್ರ, ಕಬ್ಬೂರದವ್ರ, ಈ ಆಲ್ಕನೂರವ್ರ, ಇವರೊಂದು ಮೂರು ಮ್ಯಾಳಿಗೆ ಏನಿತ್ತು ರೀ, ಹಾಡುನ ಕ್ಯಾಗ ಮನಗಂಡ ಜೋರ್ಕ ಸಿಕ್ತಿತ್ತು. ಅವ್ರು ನಾ ಹತ್ತಿದ್ರು, ಅವ್ರು ನಾ ಹತ್ತಿದ್ರು, ಅವ್ರು ನಾ ಹತ್ತಿದ್ರು. ಅವ್ರು ಅವರಿಗೆ ಮನಗಂಡ ಹತ್ತಿತ್ತು ರೀ. ಎರಡು ಸಂದ ಹಾಡ ಹಾಡ್ರೆ ಮನಗಂಡ ಹತ್ತಿತ್ತು. ಆ ಮನಗಂಡ ಹತ್ತಿದ ಟೈಮ್ದಾಗ ಅಲ್ಲಿ ಚಲೋ ಪೈಕಿ ಕಬ್ಬೂರವರು ಒಂದು ಪುರಾಣ ಬರೆಯವ್ರ, ಅವ್ರು ಕಬ್ಬೂರು ಕುಂಬಾರ ಅಂತೇಳಿ ಅವ ಬದನ್ರಿ, ಮತ್ತು ಪತ್ತಾರ ಅಂತೇಳಿ ಅವ ಬಿದ್ದ, ಮತ್ತು ಇವು ಮತ್ತೊಬ್ಬ ಅವ ಹಾಡಿಕ್ಯಾವ. ಅವರು ಮೂರು ಮಂದಿ ಕವಿಗಾರ ಹೋಡ್ರಿ. ಅವ್ರು ಕೂತಿದ್ರು, ಇವ್ರು ನಾನೇ ನಾನೇ ಅಂತ ಇವ್ರು ಹಾಕ್ಯಾಡಕತ್ತಿರು. ಅಂಥ ಟೈಮ್ದಾಗ ಬಾರ ಒಂದಕ್ಕೆ ನನಗೆ ಸರ್ತಿ ಬತ್ರಿ. ಅದು ನನಗೆ ಸರ್ತಿ ಬತ್ತು. ಹಾಲು ಕುಂಡ್ರವ್ರು ಅವರ ಇವರ ಎಲ್ಲ ಹಾಡಿ ತಯಾರಾದ್ರಿ. ಹಾಡಿ ಮುಗಿದಿತ್ತು, ನನಗೆ ಸರ್ತಿ ಬತ್ತು. ಒಟ್ಟು 10 ನಿಮಿಷ ರೀ ಅದು. 10 ನಿಮಿಷ ಆದ್ಗಳಿಗೆ ಅದ್ರಾಗ ಒಟ್ಟು ಬಂದು ಯಾವ ಹೇಳ್ರಿ ಕೇಳ್ತಲ್ಲ, ಗಂಟೆ ಹೊಡೆದಳಿಗೆ ಬಿಡಬೇಕು ಆಯ್ತು. ನಮ್ಮ ಮಾರುತಿಗೆ ಹಾಡಕ್ಕೆ ಹಚ್ಚೀನಿ. ಮೊದಲು ಒಂದು ಹಾಡ ಹಾಡ್ಕೊತ ಬಂದ್ರೆ ಅವ ಹಾಡ ಹಾಡ್ಕೊತ ಹಾಡ ಹಾಡ್ಕೊತ ಬಂದವನ ತಮ್ಮ 10 ನಿಮಿಷ ಆಗೋದಕ್ಕೆ 5 ನಿಮಿಷ ಕಮ್ಮಿ ಇರ್ತೈತಿ. 5 ನಿಮಿಷ ಕಮ್ಮಿ ಇರ್ತಾನ ಒಂದು ಈ ಪದ ತೆಗಿಬೇಕು. ಈ ಪದ ತೆಗೆದೆ ಅಂದ್ರೆ 10 ಸರ್ತಿ ಅವತಾರ ತಾಳಿ ಅಂತೇಳಿ ಆ ಪದ ಐತಿ, ಆ ಪದ ತೆಗಿಯೋದನ್ನು. ಆ ಪದ ತೆಗೆದು ಹಾಡು ಗಂಟಿ ಕೈ ಹಾಕರು ಮಂದೆಲ್ಲ ಟಾಳಿ ಹೊಡಿತೈತಿ, ಹಿಡ್ಕಲ್ ಹುಡುಗ ಹಾಡ್ಲತ್ತ ಹೇಳ್ತಾರೆ. ನಮಗಾಯ್ತು ಮುಂದೆ ತಮ್ಮನಿ ಎಷ್ಟೋ ತನಕ ಹಾಡ್ತೆ ಹಾಡು, ಒಟ್ಟೆ ಟೈಮ್ ಸಿಕ್ಬಿಡ್ತೈತೆ ನಮಗೆ. ಹ್ಞೂ ಯಪ್ಪ ಅಂದ. ಈ ಬಡ್ಡನ ಮೊದಲ್ದಾಗ ಏನು ಹಾಡ ದೇವರ ಕರೆದಿದ್ದಿಲ್ಲ. ಆ ಹಾ ಅಂದ್ಗಳಿಗೇನ ಪಟ್ ಮ್ಯಾಗ ಒಟ್ಟು ನೀವು ನಮೂನಿ ಮಾಡಿದವ ಡ್ಯಾನ್ಸ್ ಮಾಡಿ ಒಳಗೆ ಕುಣ್ಯಾಕತ್ತ ಕುಣ್ಕೋತ ಹಾಡಾಡ್ಗಳಿಗೇನ ಅಗದಿ ಹಗರಿದ್ರಿ ಹುಡುಗ ಮಾರುತಿ. ಕುಣ್ಯಾಕತ್ತೇಳಿ ಮಂದೆಲ್ಲ ಕಲಸ್ತು ಒಳಗೆ ಎಲ್ಲರೂ ಕೂಗ ಬಿಡಕತ್ತಿರಿ. ಒಟ್ಟು ಕೂಗ ಬಿಡಕತ್ರ ಏನು ಅವು ಎಲ್ಲರೂ ಹುರಿಯನಕತ್ರ ರೊಕ್ಕ ತಂತಂದು ಹಾಕವ್ರು ಹುಡುಗನ ಮಾರಿ ಒಟ್ಟ ಕಾಣುವತ್ರಿ.
ಪದ ಮುಗೀತು. ಪಟ್ನ ಅದನ್ನ ಪದ ತೆಗೆದ. ಪದ ತೆಗೆದಳಿಗೆ ಜಾನಿಟ್ ಕೈ ಹಾಕಿದ್ದ. ಆ ಪದ ತೆಗೆದಿದ್ದ ಹತ್ತು ಸರ್ತಿ ಅವತಾರ ತಾಳೆ ಅಂತೇಳಿ. ತೆಗೆದಗಳಿಗೆ ನಮ್ಮ ಮಂದೆಲ್ಲ ಟಾಳಿ ಹೊಡೆದ್ರು ಪಟ್ನ. ಹಿಡ್ಕಲ್ ಮಾರುತಿ ಹಾಡಿಗೆ ಗಂಟೆ ಬಿಡಿಬೇಡ್ರಿ, ಅವನ ಹಾಡು ಮುಗಿತಕ್ಕ ಒಟ್ಟ ಗಂಟೆ ಅವ್ನ ಕೈ ಹಾಕ್ಬೇಡ್ರಿ, ಅವನ ಹಾಡು ಮುಗಿದ ನಂತರ ದೇವರ ಕರಿತಕ್ಕ ನಡುವು ನೀವು ಯಾರು ಬಂದ್ ಮಾಡಬೇಡ್ರಿ ಅವನು ತಿಳಿಬಿಟ್ರು. ಕೂಡಿಸುವ ಎಲ್ಲ ಹೊಡೆದ ಅಂತ ಹತ್ತು ಸರ್ತಿ ಅವತಾರ ತಾಳತ್ತಿ ಹಾಡ ಎಲ್ಲ ಹಾಡ್ಕೋತ ಹೋದ. ಮ್ಯಾಗ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಹಾಡ ಮುಗಿಸ್ತಾ ಇಂಥ ರೊಕ್ಕ ಎಲ್ಲ ಕಲಾ ತಯಾರದ್ದು ಎಲ್ಲರಿಗೆ ನಮಸ್ಕಾರ ಅಂದು ಹಾಡ ತಕ್ಕೊಂಡು ರೊಕ್ಕ ತಕ್ಕೊಂಡ. ಹರಿವತ್ತ ಎಲ್ಲರೂ ಕೂಡಿ ಅಂದ್ರೆ ಟೈಮ್ ಆಯ್ತು. ಟೈಮ್ ಆಗಿ ಎಲ್ಲರೂ ಒಂದೊಂದು ಹಾಡ ಹಾಡ್ರು. ಮಂಗಳಾರತಿ ಮಾಡ್ರು. ಮಾಡಿ ಹಾದಿಲಿ ಹಿಂಗೆ ಬರಕತ್ರು ಎಲ್ಲರೂ. ಬರೋದಕ್ಕೆ ಅಲ್ಲಿ ಮೂರು ಮಂದಿ ಕವಿಗಾರ ಕೂತಿದ್ರು. ಕವಿಗಾರ ಕೂತಿರು. ಆಲ್ಕನವ್ರ, ದಂಡಾಪುರದವ್ರ, ಕಬ್ಬೂರವ್ರ ಎಲ್ಲರೂ ಮುಂದಿದ್ರು. ಅವ್ರ ಹಿಂದೆ ನಾ ಇದ್ನಿ, ಮಾರುತಿನ ಹಿಂದೆ ಇದ್ದ. ಅವ್ರನ್ನ ತರಿಬಿರಿ ಅವ್ರು ಮೂರು ಮಂದಿ ಕೂಡಿ ನಿಂದ್ರಿ ಇಲ್ಲೇ ಅಂದ್ರು. ನಿಮ್ಮನ್ನ ಚಂಜಿ ಮಾಡಿನ ನಿಮ್ಮನ್ನ ಎದ್ದು ನಿಂತು ಕೇಳ್ಬೇಕಂದಿದ್ದು ಮಂದ್ಯಾಗ ಸುಮಾರು ಮಾಡಬಾರ್ದು ಬಿಟ್ಟದು. ಆ ಹಿಡ್ಕಲ್ಲ ಸಣ್ಣ ಮರಿ ಅದು. ಅದು ಏನು ಹಾಡಿತು, ನೀವು ಮೂರು ಮಂದಿ ಕೂಡಿ ಏನು ಹಾಡ್ರಿ, ಇದನ್ನು ಸ್ವಲ್ಪ ಹೇಳ್ಬೇಕಿಲ್ಲ, ನಿಮ್ಮನ್ನು ಬಿಡಂಗಿಲ್ಲ ಅಂದ್ರೆ ಅವರು. ಆ ನಿಮ್ಮ ಮೂರು ಮಂದಿ ಹಾಡ ಮುರಿದವ ಅಲ್ಲಿ ಅವನ ಹಾಡ ಮುರಿಯೋಟ್ಟು ನಿಮಗೆ ಯಾರಿಗೆ ಆಗಲಿಲ್ಲ, ಹಿಂದಗಡೆ ಹಾಡು ಹಾಡ್ರಿ ಮತ್ತೆ ಅವನ ಹಾಡ ಯಾಕೆ ಮುರಿಲಿಲ್ಲ? ಈ ಮೊದಲ್ದಾಗ ಒಂದು ನಂಬರ್ ಅಂದರೆ ಹಿಡ್ಕಲ್ ಲಗಮಾನ್ ಮ್ಯಾಳ ಏನೈತಿ, ಎಲ್ಲೆಲ್ಲ ಒಂದು ನಂಬರ್ ಆಗೈತಿ. ಈ ಮೊದಲ್ದಾಗ ಅದ ಒಂದು ನಂಬರ. ಆ ಹುಡುಗನ ಒಳಗೆ ನಿಮ್ಮದು ನಾಲ್ಕನೇ ಭಾಗ ಸುತ್ತಿಗೆ ಆಗಲಿಲ್ಲ ನೋಡಂದ ಎಲ್ಲರೂ ಟಾಳಿ ಹೊಡೆದ್ರು ಕೂತ್ ಮಂದಿಲ್ಲ. ಸಂಗ್ಲಿ ಹಚ್ಚಿ ಕಡೆ ಬ್ರಹ್ಮನಾಳಕ ನಮ್ಮ ಮಾರುತಿನ 2 ವರ್ಷ ಹಾಕ್ಸಿದ್ರು. ಪೈಲೆ ಒಂದು ವರ್ಷ ಹಾಕಿದ್ರು. ಮಾರುತಿ ಅಗ್ದಿ ಎದುರಿದ್ರು. ಮಾರುತಿ ಹಾಡ ಹಾಡಲ್ಲಿ ಬ್ರಹ್ಮನಾಳದಾಗ್ಲಿ ಮದ್ಗೊಂಡ್ ಮರದ್ರಿ ಕೂಡ ಅಗ್ದಿ ಮದ್ಗೊಂಡ್ ಮರದ ಇದನ್ನ ಮಾಡಿ ಅವು ಎಲ್ಲ ಇವನು ಎಲ್ಲ ಮಾರುತಿ ಅಂದ್ರೆ ದೇವ್ರ ಆಶೀರ್ವಾದ ಮನುಷ್ಯ ಇದ್ದಂಗೆ ಮಾರುತಿ. ಅಷ್ಟು ಚಂದ ಹಾಡನ್ನ ಹಾಡಿದ್ರು. ಮದ್ಗೊಂಡ್ ಮರದನ್ನ ಬೆಳೆಸಿ ಅಷ್ಟು ಚಂದ ಹಾಡ ಹಾಡಿ ಒಂದು ಪದ ಅಂದ ಎರಡನೇ ತಂದು ಮಾರಾದ್ರು ಅಂದ್ರು. ಮತ್ತೆ ಎರಡನೇ ಸಂದಿಗೆ ಮದ್ಗೊಂಡು ಮಾರಾದ್ರು ಮತ್ತೊಂದು ಪದ ತೆಗೆದ್ರು ಮಾರುತಿ. ತೊಟ್ಲಾಗ ಹಾಕಿ ತೂಗ್ದಾಗ ಹಾಕಿತ್ತು ಅವ್ರು ತುತ್ತ ಮದ್ಗೊಂಡು ಮಾರಾದ್ರು ಹಿಂಗ್ ಮಾಡಕತ್ತು. ಎದ್ದು ಬಂದ್ರು. ಮೂವತ್ತಿನ ಸಲ ತಗೊಂಡು ಬಂದು ಎದ್ದು ಬಂದವ್ರನ್ನ ಮಾರುತಿ ಕೊಳ್ಳಾಗ ಹಾಕಿದ್ರು. ಯಪ್ಪ ಮಾರುತಿ ಅಂದ್ರೆ ಅವ್ರ ನಮ್ಮ ಹಾಲು ಮತ್ತದೊಳಗೆ ಸುಮಾರು ಹನುಮಂತಗೌಡೊಬ್ಬ ನಾವೊಬ್ಬ ಇಬ್ರು ಮಂದಿದ್ದು. ನಾವು ಹಾಲು ಮತ್ತ ನಮಗ್ ನೀಡ್ದಟ್ಟ ಹಾಲು ಮತ್ತ ಬೆಳ್ಸ್ಕೊತ ಹೊಂಟದು, ಬೆಳ್ಸಾಕತ್ತದು. ಇನ್ನು ಮುಂದೆ ಯಾರು ಹುಟ್ಟುತ್ತಾರೋ ಯಾರು ಬೆಳೆಸ್ತಾರ ನಮ್ಮ ಹಾಲು ಮತ ಆಯ್ತು ನಾವು. ನಮ್ಮ ಹಾಲು ಮತ್ತದೊಳಗೆ ಮಾರುತಿ ನೀ ಹುಟ್ಟಿ ಬಂದದಿಲ್ಲ, ನೀನೊಂದು ಹಾಲು ಮತ ಬೆಳಿತೈತಿ ಮಗನ, ಏನ್ ಹೇಳ್ತಾ ಬೇಕಾದಲ್ಲಿ ಹಾಡೋದು ದುಬದಾಗ ಬಂದು ದುಬದಾಗ ತಪ್ಪಿಸಿ ಮದ್ಕೊಂಡು ಬರೋದು. ಅವರ ಆಶೀರ್ವಾದದಿಂದ ನಮ್ಮ ಮಾರುತಿ ಹಾಡ.